ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ಟಡೆ ಇಷ್ಟ ಒಂದು ಗಡಿ ಕಳಿಸಿರಲ್ವಾಡಿಯಾ ಓನರ್ ಸೆಕೆಂಡ್ ಓನರ್ ಓನರ್ ಎಷ್ಟ್ರ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಹಾ ಸರ್ ಎಕ್ಸ್ಚೇಂಜ್ ಸೆಲೆಕ್ಟರ್ ರನ್ನಿಂಗ್ ಇದೆ ಎಕ್ಸ್ಚೇಂಜ್ ಸೆಲೆಕ್ಟರ್ ರನ್ನಿಂಗ್ ಇದೆ ಕರೆಕ್ಟ್ ಆಗಿ ವಿಷ್ಟ ಅಲ್ಲ ಇದು ಆ ವಿಷ್ಟ ಇಷ್ಟ ಮಾಡಲ್ ಎಷ್ಟು ಅಂದ್ರೆ 2015 ದೇವರ ಮಾಡ್ ಎಲ್ಲ ಬೋರ್ಡ್ ಇದು ಎದು ಲೋನ್ ಐತೆ ಕಡಿಮೆ ಅಲ್ಲ ಲೋನ್ ಇದೆ ಲೋನ್ ಇತ್ತು ಕ್ಲಿಯರ್ ಮಾಡಿದೀವಿ ಅದ ಎನ್ ಇದೆ ಕ್ಲಿಯರ್ ಮಾಡಿದ್ರು ಎನ್ ಓಸಿ ಎಲ್ಲ ಬಂದಿದೆಯಾ ಎನ್ ಎಲ್ಲ ಬಂದಿದೆ ಏರ್ ಕಂಡೀಷನ್ ಏರ್ ಕಂಡೀಷನ್ ಚೆನ್ನಾಗಿದೆ ಸರ್ ಆಯ್ತು ಹ್ಮ್ ಎಷ್ಟ್ ಕೊಡುತ್ತೆ ಗಾಡಿ ಗಾಡಿಯೋದು ಒಂದ್ ಇಪ್ಪತ್ ಇಪ್ಪತ್ತೈದು ಕೊಡುತ್ತೆ ಸರ್ ಪಚಿಪತಿ ಕೊಡುತ್ತೆ ಹಾ ಫೀಚರ್ಸ್ ಏನಾಗ್ ಇದೆ ಒಳಗಡೆ ಏನಿಲ್ಲ ಪವರ್ ಸ್ಟೇರಿಂಗು ಎಸಿ ಪವರ್ ಸ್ಟೇರಿಂಗ್ ಎಸಿ ಬರುತ್ತೆ ಹಾ ಬೇಸ್ ಮಾಡಲು ಗಾಡಿ ಸಿಸ್ಟಮ್ ಎಲ್ಲಾ ಚೆನ್ನಾಗಿದೆಯಾ ಹಾ ಸಿಸ್ಟಮ್ ಚೆನ್ನಾಗಿದೆ ಹೊಸದಾಗ್ಸಿರೋದು ಲೊಕೇಶನ್ ಗಾಡಿ ಇರೋದು ಭದ್ರಾವತಿ ಶಿವಮೊಗ್ಗ ಭದ್ರಾವತಿ ಶಿವಮೊಗ್ಗ ಭದ್ರಾವತಿ ಹಾ ಅಲ್ಲೇ ಲೋಕಲ್ ಆ ಲೋಕಲ್ ನಾನ್ ಚಿಕ್ಮಂಗ್ಳೂರಿಂದ ಗಾಡಿ ತಗೊಂಡ್ ಬಂದಿದ್ದು

ಸೆಕೆಂಡ್ ಓನರ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ರನ್ನಿಂಗ್ ಇದೆ 20 ಪ್ಲಸ್ ಕೊಡುತ್ತೆ ಮೇನೇಜ್ ಇದು ಆ 20 ಕೊಡುತ್ತೆ ಹೈವೇ ಅಲ್ಲಿ ಹೋದ್ರೆ 25 ಕೊಡುತ್ತೆ ಇಲ್ಲೇ ಒಳಗಡೆ ಸಿಟಿ ಅಲ್ಲಿ ಓಡಿಸಿದ್ರೆ 20 ಕೊಡುತ್ತೆ ಡೆಂಟ್ ಕ್ರಾಚ್ ಏನಿಲ್ಲ ಎಲ್ಲ ನೀಟ್ ಆಗಿದೆ ಆ ಡೆಂಟ್ ಒಂದು ಸ್ವಲ್ಪ ಡೆಂಟ್ ಆಗಿದೆ ಅದ್ರ ರೈಟ್ ಸೈಡ್ ಅಲ್ಲಿ ಅದೇನಿಲ್ಲ ತಗಿಸ್ಕೊಬಹುದು ಒಂದು ಮೂತ್ ಫೈನಲ್ ಇದು ಆ ಒಂದು ಮೂತ್ ಒಂದು ಮೂತ್ ಫೈನಲ್ ಜೆಕಪೆಟ್ ಮಾಡ್ತೀವಿ ಅವನ ಗಾಡಿ ಹಾ ಇಂಪ್ರಿಂದ ಬಂದ್ರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ ಸರಿ ಆಯ್ತು